ಕಾರಿನಲ್ಲಿಟ್ಟಿದ್ದ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರು ಹಣ ಕಳವು ಬೆಳಕಿಗೆ ಬಂದಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಪಿ ಮಹದೇವಪುರ ಎಂಟಿ ಭೋಜರಾಜ ಎಂಬುವವರ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರು ಹಣ ಚಳ್ಳಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಗರದ ಕೆನರಾ ಬ್ಯಾಂಕ್ನಿಂದ ಡ್ರಾ ಮಾಡಿಕೊಂಡ ಮೂರು ಲಕ್ಷ ರು ಜೊತೆಗೆ ಮನೆಯಿಂದ ತಂದಿದ್ದ ಒಂದು ಲಕ್ಷದ ಇಪ್ಪತ್ತು ಸಾವಿರ ರು ಒಟ್ಟು ಸೇರಿ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರಗಳನ್ನ ಕಾರಿನಲ್ಲಿ ಇರಿಸಿಕೊಂಡು ವಾಲ್ಮೀಕಿ ನಗರದ ರಸ್ತೆ ಮಾರ್ಗದ ಎಲ್ಐಸಿ ಕಚೇರಿ ರಸ್ತೆಯ ಖಾಸಗಿ ಆಸ್ಪತ್ರೆಗೆ ಬಂದಿದ್ದಾರೆ. ಕಾರಿನ ಡೋರ್ ಲಾಕ್ ಮಾಡಿಕೊಂಡು ಚಿಕಿತ್ಸೆಗೆಂದು ಆಸ್ಪತ್ರೆ ಒಳಗೆ ಹೋಗಿದ್ದಾರೆ. ವೈದ್ಯರ ಟೇಬಲ್ ಮೇಲೆ ಕಾರಿನ ಕೀ ಇಟ್ಟು ಚಿಕಿತ್ಸೆಗೆ ಕೊಠಡಿ ಒಳಗೆ ಹೋಗಿದ್ದಾರೆ. ಬಂದು ನೋಡುವಷ್ಟರಲ್ಲಿ ಕಾರಿನಲ್ಲಿಟ್ಟಿದ್ದ ಹಣ ಕಳವಾಗಿರುವುದು ಬೆಳಕಿಗೆ ಬಂದಿದೆ. ಕೆನರಾ ಬ್ಯಾಂಕ್ನಿಂದ ಹಣ ಬಿಡಿಸಿಕೊಂಡಿರುವುದನ್ನ ಖದೀಮ ಕಳ್ಳರು ಬೆನ್ನು ಹತ್ತಿ ಆಸ್ಪತ್ರೆಯ ಒಳಗೆ ಕೀ ಇಟ್- ಇಟ್ಟು ಹೋಗಿರುವುದನ್ನ ನೋಡಿ ಕೀ ಪಡೆದು ಕಾರಿನಲ್ಲಿದ್ದ ಹಣ ಎಗರಿಸಿ ಪರಾರಿಯಾಗಿದ್ದಾರೆ. ಇತ್ತೀಚೆಗೆ ಬ್ಯಾಂಕ್ ಹಣ ಬಿಡಿಸಿಕೊಂಡು ಹೋಗುವವರ ಹಣಕ್ಕೆ ಭದ್ರತೆ ಇಲ್ಲದಂತಾಗಿದ್ದು, ನಗರದಲ್ಲಿ ಸಿಸಿ ಕ್ಯಾಮೆರಾಗಳಿಲ್ಲದೆ ಇರುವುದು ಕಳ್ಳರಿಗೆ ವರದಾನವಾಗಿದೆ. ಪೊಲೀಸ್ ಉಪನಿರೀಕ್ಷಕ ಜೆ ಶಿವರಾಜ್ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ.